ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು Ragi mudde ಮಾಡಬೇಕು ಅಂದ್ಕೊಂಡಿವ್ರಿ. ತೋರಿಸ್ತೀನಿ ಬರ್ರಿ ನಿಮ್ಗೆ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ.
Ragi mudde ಮಾಡೋಕೆ ನಾನು ಇಲ್ಲಿ ಹಿಟ್ಟು ತೊಗೊಂಡೀನಿ ರೀ, ಉಪ್ಪು ತೊಗೊಂಡೀನಿ, ನೀರು ತೊಗೊಂಡೀನಿ. Ragi mudde ಹೆಂಗೆ ಮಾಡೋದಂತ ನೋಡಂಬರ್ರಿ. ಮೊದಲ ನಾನು ನೀರು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಈಗ ಇವು ನೀರು ಹೆಸ್ರು ಬರ್ಬೇಕ್ರಿ, ಅಂದ್ರೆ ಹೊಯ್ದಾಡ್ಬೇಕ್ರಿ, ಕೊತ್ತ ಕೊತ್ತ ಅಂತ ಕುದಿಬೇಕು. ಕುದ್ದಾದ್ಮೇಲೆ ಹಿಟ್ಟು ಹಾಕೋಬೇಕ್ರಿ.
ಈಗ ನೀರು ಚಂದ ಕುದ್ದವ್ರಿ, ಈ ಥರ ಇರ್ಬೇಕ್ರಿ ನೀರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಈಗ ನೋಡಿಕೊಂಡು ಹಾಕೋರಿ.
ಈಗ ಇದು ಬಂದ್ ಮಾಡ್ಕೋತೀನಿ ರೀ. ಹಿಟ್ಟು ಹಾಕ್ತೀನಿ ನೋಡ್ರಿ. ಈಗ ಹಿಟ್ಟು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಗ್ಯಾಸ ಬಂದ್ ಮಾಡಿಕೊಂಡು ಹಿಟ್ಟು ಹಾಕೋಬೇಕ್ರಿ. ಗ್ಯಾಸ್ ಚಾಲೂನೇ ಇದ್ರೆ ಗಂಟಾಗೋ ಸಾಧ್ಯತೆ ಇರ್ತದೆ ರೀ. ಗಂಟಿಲ್ದಂಗೆ ಗ್ಯಾಸ್ ಬಂದ್ ಮಾಡಿ ತಿರುವಾಡ್ಕೋಬೇಕ್ರಿ. ಈ ಥರ ತಿರುವಾಡ್ಕೊಂಡೀನಿ ನಾ. ಎಲ್ಲ ತಿರುವಾಡೋದಾದ್ಮೇಲೆ ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡೀನಿ ನೋಡ್ರಿ. ನನಗೆ ಯಾಕೋ ಕಮ್ಮಿ ಅನ್ನಿಸ್ತು, ಅದಕ್ಕೆ ಹಿಟ್ಟು ಹಾಕ್ಕೊಳತ್ತೀನಿ ರೀ. ನೀವು ನೋಡಿಕೊಂಡು ಮಾಡ್ಕೊರಿ. ಗಂಟಿಲ್ದಂಗೆ ತಿರುಗ್ಕೊಂಡ್ಮೇಲೆ ಮತ್ತೊಂದು ಸ್ವಲ್ಪ ಗ್ಯಾಸ್ ಹಚ್ಕೋಬೇಕ್ರಿ. ಚಂದಾಗೆ ಕುದಿಸ್ಕೋಬೇಕ್ರಿ. ಕುದ್ದಾದ್ಮೇಲೆ
ನೋಡ್ರಿ, ಈ ಥರ ತಳ ಬಿಟ್ಟು ಬಂದದ. ಇದು ನಾ ಈಗ ಮುದ್ದೆ ಮಾಡಿ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡ್ರಿ, ಇಲ್ಲಿ ನೀರು ಇಟ್ಕೊಂಡಿನಿ. ನೀರಾಗ ಹಿಂಗೆ ಕೈ ಎತ್ಕೋಬೇಕು, ಹಿಂಗೆ ಹಚ್ಕೋಬೇಕು. ಆಮ್ಯಾಗ ಈ ಹಿಟ್ಟನ್ನು ತೊಗೋಬೇಕ್ರಿ ಹಿಂಗೆ. ಯಾವ ಸೈಜಿಗೆ ಬೇಕು ಆ ಸೈಜ್ ನಾವು ಮುದ್ದೆ ಮಾಡ್ಕೋಬೇಕು. ನಾ ಈ ಸೈಜ Ragi mudde ಮಾಡ್ಕೊಳತ್ತೀನಿ. ನಿಮಗೆ ಯಾವ ಸೈಜ್ ಬೇಕಲ್ರಿ ಆ ಸೈಜ್ ಮಾಡ್ಕೊರಿ, ದಪ್ಪ ಸಣ್ಣ. ಹಾಗೆ ನಡ್ಬರ್ಕ್ ನೀರು ಹಚ್ಕೋಬೇಕು.
ನೀರು ಹಚ್ಕೊಳ್ಳೋ ಉದ್ದೇಶ, ಕೈಗೆ ನೀರು ಹಚ್ಕೊಳ್ಳೋದ್ರಿಂದ ಹಿಟ್ಟು ಅಂಟ್ಕೊಳ್ಳಲ್ರಿ, ಕಟ್ಲಿಕ್ಕೆ ಈಸಿ ಆಗ್ತದ್ರಿ.
ನೋಡ್ರಿ, ಈ ಸೈಜ್ ಒಳಗೆ ನಾ ಮಾಡ್ಕೊಳಕತ್ತೀನಿ ಮುದ್ದೆ.
ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಮುದ್ದೆ ಮಾಡೋ ಪದ್ಧತಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಈ ಮುದ್ದಿನ ಶೇಂಗಾ ಸಾರು, ಬೇಳೆ ಸಾರು ಅಥವಾ ಎಗ್ ಸಾರು, ವೆಜಿಟೇಬಲ್ ಸಾರು ಅದ್ರ ಜೊತೆಗೆ ತಿನ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.